ಜಪಿಸೋ ರಾಮ ಮಂತ್ರವ ಜಪಿಸೋ ಹೇ ಮನೋಜ, ರಾಮ ಮಂತ್ರವ ಜಪಿಸೋ. ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ. ಸೋಮ ಹೇಗರದನ್ನ ಸತಿಗೆ ಹೇಳಿದ ಮಂತ್ರ ರಾಮ ಮಂತ್ರವ ಜಪಿಸೋ ಹೇ ಮನೋಜ, ರಾಮ ಮಂತ್ರವ ಜಪಿಸೋ ಹೇ ಮನೋಜ, ರಾಮ ಮಂತ್ರವ ಜಪಿಸೋ. ಚಂದಿರಾಶೆ ಕೇಳ ಮಲಯದ ಗುಣಶೀಲೆ, ಮಲಯದ ಗುಣಶೀಲ, ಇಂದನ ಮಧುರಯೊಳಿರುದಿರ ದೈತರು, ಇಂದನ ಮಧುರಯೊಳಿರುದಿರ ದೈತರು, ಪಾದು ಬಿಡಿಸುತ್ತಿರೆ ಮಣಿದೆವೋ ಸಂತಸ. ಇಂದನ ಮಧುರಯೊಳಿರುದಿರ ದೈತರು, ಬಂದು ಬಿಡಿಸುತ್ತಿರೆ ಮಣಿದೆವು ಸಂತಸ. ಚಂದಿರಾಶಿ
ಗೋಮಡದಿ ರುಕ್ಮಿಣಿ, ಈಗಾಗಲೇ ಏಕವೀರನ ಬಯಕೆಯಂತೆ ಶರದಿಯ ಮಧ್ಯದಲ್ಲಿರುವಂತಹ ಕುಶಸ್ಥಳಿಯನ್ನು ಮೇಲೆತ್ತುವ ಮುಖೇನವಾಗಿ ದ್ವಾರಕ್ಕೆ ನಿರ್ಮಾಣವನ್ನ ಮಾಡಿದವನು ನಾನು.
ಸ್ವಾಮಿ.
ಇಲ್ಲಿ ಸಂತೋಷದಿಂದ ಕಾಲವನ್ನ ಕಳೆಯಬೇಕು ಎಂಬ ಕಾರಣಕ್ಕಾಗಿ ಅಣ್ಣನ ಪೀಠಕ್ಕೇರಿಸುವ ಮುಖೇನವಾಗಿ ಆ ಸಂಭ್ರಮವನ್ನೇ ಕಾಣುತ್ತಾ ಇದ್ದವನು ನಾನು. ಆದರೆ ಎಂದಿನ ಪರಿ ಇಂದಲ್ಲ. ನಿನ್ನ ಮುಖವನ್ನ ಕಂಡಾಗ ಯಾವುದನ್ನು ಆಡಬೇಕು ಎನ್ನುವಂತ ಆಕಾಂಕ್ಷೆಯಲ್ಲಿದೆಯೇ ಎನ್ನುವುದನ್ನು ಅರ್ಥ ಮಾಡಿಕೊಂಡಿದ್ದೇನೆ. ನಿನ್ನ ಬಯಕೆ ಏನು ಹೇಳು.
ಲಾಲಿಸನ್ನಯ ನುಡಿಯೋ ಶ್ರೀಹರಿ, ಆ ಲಾಲಿಸನ್ನಯ ನುಡಿಯ ಶ್ರೀಹರಿ, ಬಾಲನಾಗ ಮನ್ಮಥನಿಗೆ, ಬಾಲನಾಗ ಮನ್ಮಥನಿಗೆ, ಮನ್ಮಥನಿಗೆ. ಶೀಲರುಚಿ ಅರ್ಥಾಗಿ ಆಯಿರೇ, ಶೀಲರತಿ ಶೀಲರತಿ ಅರ್ಧಾಂಗಿಯಾಗಿರೆ ಪೂರ್ವದೊಳಗೆ ಅರ್ಧಾಂಗಿಯಾಗಿರೆ ಪೂರ್ವದೊಳಗೆ.
ಸ್ವಾಮಿ, ನೀವೇ ಆಡಿದ ಹಾಗೆ ಏಕವೀರನ ಅಪೇಕ್ಷೆಯಂತೆ ಸಮುದ್ರದಲ್ಲಿ ಹುದುಗಿ ಹೋಗಿರುವಂತಹ ಕುಶಸ್ಥಲೆಯನ್ನು ಮೇಲೆತ್ತಿದವರು.
ರುಕ್ಮಿಣಿ. ಹ್ಮ್ ಆ ಹ್ಮ್ ಆ
ವಿಶೇಷವಾಗಿ ದ್ವಾರಕೆ ಎನ್ನುವ ಹಾಗೆ ಸಾವಿರ ದ್ವಾರ ಇರುವಂತಹ ದ್ವಾರಕೆಯನ್ನು ನಿರ್ಮಾಣ ಮಾಡಿದವರು.
ಹ್ಮ್ ಹ್ಮ್ ಖಂಡಿತವಾಗಿ.
ಹೌದಲ್ಲ?
ಹ್ಮ್
ದೇವರ ಮನೆಯ ಗೃಹ ಪ್ರವೇಶ ಬಂದು ಸೇರಿದವರ ಎಷ್ಟು ಮಂದಿ?
ಆ ಬಹಳಷ್ಟು ಮಂದಿ ಇದ್ದಾರೆ.
ಹೌದಲ್ಲ?
ಬಂದವರೆಲ್ಲ ಈಗ ಎಲ್ಲರೂ ಇಲ್ಲ.
ಹಾ,
ಊಟ ಉಪಚಾರವನ್ನೆಲ್ಲ ಸ್ವೀಕಾರ ಮಾಡಿ ಹೊರಟು ಹೋಗಿದ್ದಾರೆ.
ಕೆಲವರೆಲ್ಲ ಆ ಪ್ರಸಂಗಕ್ಕೆ ಹೋದ್ರು
ನಮ್ಮ ಸಂಬಂಧಿಕರೆಲ್ಲ ಕೆಲವರಿದ್ದಾರೆ.
ಅಲ್ವಾ?
ಆ ಈ
ಯಾವ ಪ್ರಸಂಗ? ಗೃಹ ನಿರ್ಮಾಣದ ಪ್ರಸಂಗಕ್ಕೆ ಹೋದರು.
ಹೌದು.
ಇನ್ನು ನಮ್ಮವರೆಲ್ಲ ಉಳಿದುಕೊಂಡಿದ್ದಾರೆ.
ಹ್ಮ್
ಅವರಿಗೆಲ್ಲರಿಗೂ ವಿಶೇಷವಾದ ವಿಚಾರವನ್ನು ಹೇಳಬೇಕೆನ್ನುವ ಕಾರಣಕ್ಕಾಗಿ ನಾನೇ ಈಗ ಓಡೋಡಿ ಬಂದದ್ದು.
ಹ್ಮ್ ಹೌದಾ?
ದೇವರ ಮನೆಯ ಗೃಹ ಪ್ರವೇಶ ಕೆಲವರೆಲ್ಲ ಇರ್ತಾರೆ.
ಆ ಹ್ಮ್
ಭೂಲೋಕದಲ್ಲಿ ಹೊಸದಾದ ಮನೆಯ ನಿರ್ಮಾಣ ಮಾಡಿದ ಸಂದರ್ಭ ಪ್ರವೇಶದ ದಿನದಂದು ನಮ್ಮ ಮನೆ ಎನ್ನುವುದು ನಂದಾಗೋಕುಲವಾಗಲಿ ಎನ್ನುವ ಹಾಗೆ ತಿಳಿದು ನಿಮ್ಮ ಮೂರ್ತಿಯನ್ನೇ ಇಟ್ಟು ಪ್ರತಿಷ್ಠಾಪಿಸಿ ಸದಾಕಾಲ ಒಳಿತಾಗಲಿ ಎನ್ನುವ ಹಾಗೆ ಬಯಸುತ್ತಾರೆ.
ಆ ಹ್ಮ್ ಆ ಆ
ಆದ್ರೆ ಇದ್ದವರಿಗೆಲ್ಲ ಯೋಗ ನೋಡಿ ದೇವರ ಮನೆಯ ಗೃಹ ಪ್ರವೇಶವನ್ನು ನೋಡುವ ಹಾಗೆ ಇವರೆಲ್ಲರಿಗೂ ಇನ್ನಷ್ಟು ಸಿಹಿಯನ್ನು ಹೆಚ್ಚಾಗಬೇಕೆನ್ನುವ ಕಾರಣಕ್ಕಾಗಿ ಇನ್ನೊಂದು ವಿಚಾರವನ್ನು ಹೇಳೋಣ ಅಂತ ಈಗ ನಾನು ಆ ನಮ್ಮಲ್ಲೊಂದು ಮದುವೆ ಆಗ್ಬೇಕಲ್ಲ.
ಖಂಡಿತವಾಗ. ಹಾ ಅಲ್ವಾ? ಹ್ಮ್ ಏನು ಮದುವೆಯ?
ಹೌದು.
ಸಂತೋಷ ಆಗುತ್ತದೆ.
ಹಾ,
ಆದ್ರೂ ನನಗ
ಏ ದೇವರೇ,
ಯಾಕೆ?
ಈಗಾಗಲೇ ಹದಿನಾರು ಸಾವಿರದ ಎಂಟು ಗುಟ್ಟಲ್ಲಿ ಇನ್ನು ಎಷ್ಟು ಉಂಟು?
ಆ ಇಲ್ಲ ಇಲ್ಲ ಇಲ್ಲ, ಗುಟ್ಟಲ್ಲಿ ನಂದು ವ್ಯವಹಾರವೇ ಇಲ್ಲ.
ಹಾ
ಹದಿನಾರು ಸಾವಿರದ ಎಂಟು ನಾನು ಬಯಸಿ ಮದುವೆ ಆದದ್ದು.
ಹ್ಮ್
ಈಗ ನಿನ್ನ ಬಯಕೆ ಬಂದಿದ್ರೆ ತೊಂದರೆ ಇಲ್ಲ, ಒಂಬತ್ತಾಗ್ಲಿ.
ಹೋಯ್ ಹೋಯ್ ದೇವ್ರೆ, ಅದೊಂದು ಕಾರ್ಯ ಬೇಡ.
ಆ ಬೇಡವಾ?
ಮೊದಲೆಲ್ಲ ನೀವು ಅಣ್ಣ ತಮ್ಮರು ಒಟ್ಟಾಗಿ ಬರುವಾಗ ಭಕ್ತಾದಿಗಳು ಕೊಂಡಾಡ್ತಾರೆ, ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ತೆರೀರೋ.
ಆ ಆ ಮತ್ತೆ ಆ ಆ
ಈಗ ಹಾಗಲ್ಲ, ನೀವಿಬ್ರು ಅಣ್ಣ ತಮ್ಮ ಹೋದ್ರೆ ಸಾಕು ಅಂದ ಹೇಳಿದವರೇ ಇವತ್ತು ಹೇಳ್ತಾರೆ, ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ಹಾಕಿರೋ.
ಅಂದ್ರೆ ನಿನ್ನ ಲೆಕ್ಕದಲ್ಲಿ ಅಂತ ಇದ್ದ ಹೆಣ್ಮಕ್ಳನ್ನೆಲ್ಲ ಓಡಿಸ್ಕೊಂಡು ಹೋಗ್ತೇನೆ ಅಂತಲ್ಲ.
ಹಾಗಲ್ಲ ಹಾಗಲ್ಲ, ಪ್ರಪಂಚ ಮುಖಕ್ಕೆ ಈಗಾಗಲೇ ಕೆಲವೊಂದು ಪ್ರಕರಣಗಳೆಲ್ಲ ಆಗಿ ಹೋಗಿದೆ.
ಆ ಆ
ಶ್ರೀಲೋಲ ಎಂದೆನಿಸಿಕೊಂಡ ನೀವು ಸ್ತ್ರೀಲೋಲ ಎನ್ನುವ ಹಾಗೆ ಪ್ರಪಂಚ ಮುಖವೇ ಕೊಂಡಾಡ್ತಾ ಉಂಟು.
ಹ್ಮ್ ನನಗಲ್ವಾ, ಮತ್ತೆ ಯಾರಿಗೆ?
ಮದುವೆ ನಿಮಗಲ್ಲ, ಸ್ವಲ್ಪ ಸುಮ್ಮನೆ ಇರ್ತೀರಾ? ನನಗೆ ಹೊಸದಾದ ಮದುವೆಯಾದ ಬಂದ ಸಂದರ್ಭದಲ್ಲಿ ಕೆಲವೊಂದು ಅಘಟಿತ ಘಟನೆಗಳನ್ನು ನಡೆದು ಹೋಯಿತು.
ಆ ಆ
ನೀವು ಎಲ್ಲಿಯಾದ್ರೂ ಹೊರಗಡೆ ಹೋಗುವಾಗ, ಲೋಕ ಕಲ್ಯಾಣಾರ್ಥವಾಗಿ ಹೋಗುವಾಗ, ಬರುವ ಮನೆಗೆ ಬರುವಾಗ ಒಂದು ಕಟ್ಕೊಂಡು ಬರ್ತಾ ಇದ್ರಿ.
ಹೌದು.
ಒಂದು ಬರುವಾಗ ತಲೆ ಬಿಸಿ ಆಗ್ಲಿಲ್ಲ, ಎರಡು ಬರುವಾಗ ತಲೆ ಬಿಸಿ ಆಗ್ಲಿಲ್ಲ, ಮೂರು ಬಂದಾಗಲೂ ತಲೆ ಬಿಸಿ ಆಗ್ಲಿಲ್ಲ.
ಆ ಆ
ನಾಲ್ಕನೇ ಬಾರಿ ಹೊರಗಡೆ ಹೋಗುವಾಗ ನಾನು ದೃಢ ನಿರ್ಧಾರ ಮಾಡಿಕೊಂಡೆ, ನಮ್ಮ ಯಜಮಾನರು ಮನೆಗೆ ಬರುವಾಗ ಒಂದು ಹಿಡ್ಕೊಂಡೇ ಬರ್ತಾರೆ ಅಂತ ಹಿಡಿದು ನಾನು ಆರತಿ ಭಟ್ರ ಕೈಲಿ ಹಿಡ್ಕೊಂಡು ನಿಂತ್ಕೊಳ್ಳು.
ಯಾವ ರೀತಿ? ಯಾವಾಗಲೂ ಸಿದ್ಧಳಾಗಿರ್ತಿದ್ದೆ.
ಆದ್ರೆ ಇವತ್ತು ಮದುವೆ ನಿಮಗಲ್ಲ, ಮಗನಾದ ಮನ್ಮಥನಿಗೆ.
ಆ ಮತ್ತ ಓ ಮಗ ಮನ್ಮಥನಿಗೆ ಇದೊಂದು ವಿಷಯ ಹೌದು ನೋಡು.
ಅವ ಪ್ರಾಯಪ್ರಬುದ್ಧನಾಗಿದ್ದಾನೆ. ಎಂತದು?
ಬೇಗ ಬೇಗ ಮದುವೆಯಾಗಿ ಮಕ್ಕಳು ಪ್ರಾಯಕ್ಕೆ ಬಂದಾಗ ತಂದೆಯು ಪ್ರಾಯದಲ್ಲಿದ್ದರೆ ಮಕ್ಕಳ ಮದುವೆ ಬಗ್ಗೆ ಯೋಚನೆಯೇ ಇರುವುದಿಲ್ಲ ನೋಡು.
ಆ ತಂದೆಯೇ ಆಲೋಚನೆ ಮಾಡ್ತಾ ಇರ್ತಾರೆ, ನಾನೊಂದು ಮದುವೆ ಆಗುದು. ಸುಮ್ಮನೆ ಇರಿ ನೀವು.
ಆ ಹಾ ಹಾ ಆ
ಹಾಗಲ್ಲ ಹಾಗಲ್ಲ, ಪ್ರಪಂಚದಲ್ಲಿ ಯಾವುದೇ ಒಬ್ಬ ಗಂಡು ಮಗ ಹುಟ್ಲಿ, ಅವ ನೋಡುವುದಕ್ಕೆ ಹೇಗಿದ್ದಾನೆ?
ಆ ಹೇಗಿದ್ದಾನೆ? ಹ್ಮ್
ಆಹಾ, ನಮ್ಮ ಮಗನಾದ ಮನ್ಮಥನ ಹಾಗೇ ಇದ್ದಾನೆ ಎನ್ನುವ ಹಾಗೆ ಹೇಳುವುದಿಲ್ವಾ?
ಖಂಡಿತ ಅಂತ ರೂಪವಂತವ.
ಮತ್ತೆಂತದ್ದು?
ಅಪ್ಪನೇ ಎಷ್ಟು ಚಂದ ಇರುವಾಗ ಮಗ ಆಗಿರ್ಬೇಕು.
ನಾನು ಚಂದ ಇದ್ದೇನೆ, ಸುಮ್ಮನೆ ಇರು.
ಹೌದೌದೌದು. ಆ
ಹಾಗಿರುವಾಗ ಇಷ್ಟು ಚಂದದ ಮಗನಿಗೆ ಒಂದು ಚಂದದ ಹೆಣ್ಣನ್ನು ತಂದು ಮದುವೆ ಮಾಡಿಸಬೇಕು, ಸೊಸೆಯ ಚಂದವನ್ನು ನಾ ಕಾಣಬೇಕು. ಆ ಮದುವೆಯಲ್ಲಿ ನಾನೊಂದು ಹೊಸ ಜರಿ ಸೀರೆ ಉಟ್ಟು ದಾಸ ಬಸ ದಾಸ ಬಸ ನಡಿಬೇಕು
ಯೋಚನೆ ಯೋಚನೆ ಮಾಡಬೇಡ.
ಎನ್ನುವ ಹಾಗೆ ಆಸೆಯನ್ನು ಹೊಂದಿದವಳು. ಹಾ,
ನಿನ್ನ ಆಸೆ ಎನ್ನುವುದು ಈಡೇರುವುದಿಲ್ಲ ಎನ್ನುವುದಾಗಿ ಭಾವಿಸಬೇಡ.
ಎಂತದು?
ಮಗ ಮನ್ಮಥನಿಗೆ ಯೋಗ್ಯ ಕನ್ಯೆಯನ್ನು ಹುಡುಕಬೇಕಾದ್ರೆ ಹೊರಟೆ.
ಹೌದಲ್ಲ? ನೀವು ಹೋದ್ರೆ ಯಾರ ಮನೆಯಲ್ಲೂ ಬಾಗಿಲು ತೆರೆಯುವುದಿಲ್ಲ. ಅಯ್ಯೋ, ನೀವು ಹೆಣ್ಣು ಹುಡುಕಕ್ಕೆ ಹೋಗುದಾ?
ಮತ್ತೆ ಮತ್ತೆ ಯಾರು ಹೋಗುದೀಗ?
ನೀವು ಹೋಗುವುದು ಬೇಡ. ಈಗಾಗಲೂ ನಾನೇ ತೀರ್ಮಾನವನ್ನು ಕೈದಿದ್ದೇನೆ, ಇಂಥವಳೇ ಎನ್ನುವ ಹಾಗೆ.
ಹೌದಾ? ಯಾರವಳು?
ಓ ರೆಕ್ಕ ಸಾಕ.
ರಕ್ಕಸಾಂತಕ ಕೇಳು, ರಕ್ಕಸಾಂತಕ ಕೇಳು, ಎನ್ನಗ್ರಜಾತನ ರುಕ್ಮಭೂಪನ ಸುತೆಯೋ ರೂಪು ಯೌವನ ಶೀಲೆ.
ಹೌದು ಸ್ವಾಮಿ.
ಎನ್ನಗ್ರಜಾತನ ರುಕ್ಮಭೂಪನ ಸುತೆಯು ರೂಪು ಯೌವನ ಶೀಲೆ.
ಅವಳು
ರುಕ್ಮವತಿ ಎಂಬವಳು ಸ್ಮರನಿಂಗೆ ಪರಿಣಯವ ಕರಿಂಗೈವುದೀಗ.
ಹೌದು ಸ್ವಾಮಿ.
ರುಕ್ಮವತಿ ಎಂಬವಳು ಸ್ಮರನಿಂಗೆ ಪರಿಣಯವ ಅಕ್ಕರಿಂಗೈವುದೀಗ. ತಕ್ಕವಳು ವರಸಾಮ್ಯವಹುದೆನ್ನ
ಅವಳೀಗ ಅವಳು
ಮತವನಿ ಮಿಕ್ಕೋ ಮತವನಿ ಮಿಕ್ಕೋ ಬೇರೊಂದೆನಿಸಬೇಡ ಶ್ರೀಹರಿಯಂ. ರುಕ್ಮಿಣಿಯು ಚರಣಗೊಂದಿಸಿ ಬೇಡಿಕೊಳ್ಳುತ್ತಿರ.
ಆ ಆ.